ಫ್ರೆಂಡ್ಸ್, ಇದು ನಮ್ಮ ಬಾವಿ ನೋಡಿ, ಮಳೆ ಬಂದು ತುಂಬ ತುಂಬಿಟ್ಟಿದೆ. ಅದು ನಮ್ಮ ಮುಂಚೆ ಮರ. ಆಮೇಲೆ ಇದು ನಮ್ಮ ಜಾಪಳ ಗಿಡ, ಇದು ಜಾಪಳ ನಿನ್ನ ಪೇರು ಗಿಡ. ಆಮೇಲೆ ಇಲ್ಲಿ ಮಾವಿನ ಗಿಡ ಇದೆ. ಇಲ್ಲಿ ಪೇರು ಹಣ್ಣು ಆಗಿದ್ದಾವೆ. ತುಂಬ ಮಂಗಗಳು ಬಂದು ಎಲ್ಲ ನಾಶ ಮಾಡ್ತಾ ಇದ್ದಾವೆ. ಇದ್ರಲ್ಲಿ ನಮ್ಮ ಹೊಲ ನೋಡಿ ಇದೆಲ್ಲ. ಇಲ್ಲಿಂದ ಸುಮಾರು ಈ ಕಡೆ ಒಂದು ಎಂಟು ಎಕರೆ, ಆ ಕಡೆ ಎಂಟು ಎಕರೆ, ಆ ಲೈನಿಗೆ ಎಂಟು ಎಕರೆ, ಈ ಕಡೆ ಎಂಟು ಎಕರೆ ನಮ್ಮ ಜಮೀನಿರೋದು. ಇದೆಲ್ಲ ನೋಡಿ ನಮ್ಮದು ಹೊಲ. ನೋಡಿ ಫ್ರೆಂಡ್ಸ್, ಪೇರು ಹಣ್ಣು ಇದ್ದಾವೆ ನೋಡಿ ಇಲ್ಲಿ. ಪೇರು ನೋಡಿ ಇಲ್ಲ, ತುಂಬ ಟೇಸ್ಟಿ ಪೇರು ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ, ಸಖತ್ ಟೇಸ್ಟ್ ಇದ್ದಾವೆ ಪೇರು ಹಣ್ಣು. ಎಷ್ಟೋ ಮಂಗಗಳಿಗೆ ಆಹಾರವಾಗಿ ಬಿಟ್ಟಿದೆ ಈ ಪೇರು ಹಣ್ಣೆಲ್ಲ, ತುಂಬ ಚೆನ್ನಾಗಿದೆ ಇದೆಲ್ಲ. ನಮ್ಮ ಹೊಲದಲ್ಲಿರುವ ಪೇರು ಹಣ್ಣು, ಟೇಸ್ಟಿ ಪೇರು ಹಣ್ಣು. ನಮ್ಮ ಹೊಲ ನೋಡಿ. ಇದು ತೊಗರೆ, ಇದು ಉದ್ದಪ್ಪ, ಉದ್ದು ಬೆಳ್ತಿದ್ದೇವೆ ನೋಡಿ. ಇದು ಮಳೆ ಬಂದು ನಮ್ಮ ಮಳೆ ನೀರು ನಿಂತ್ಬಿಟ್ಟು ಎಲ್ಲ ಹಾಳಾಗಿ ಹೋಗಿದೆ. ನಿಮಗೆ ತೊಗರಿ ತೋರಿಸ್ತೀನಿ. ತೊಗರಿ ನಮ್ಮ ಸೈಡೆಲ್ಲ ಜಾಸ್ತಿ ತೊಗರಿನೇ ಬೆಳೆಯೋದು, ತೊಗರಿ, ಹೆಸರು. ಇದು ನೋಡಿ, ಇದೆಲ್ಲ ತೊಗರಿ ಬೆಳೆ ನಮ್ಮದು. ಇದೆಲ್ಲ ತೊಗರಿ ಬೆಳೆ ನೋಡಿ. ಕಲಬುರ್ಗಿ ತೊಗರಿಯ ಕಣಜ ಅಂತ ಕರೀತಾರಲ್ಲ ನೋಡಿ, ತೊಗರಿ ಬೆಳೆ ಹೆಂಗಿದೆ ಅಂತ ನೋಡಿ. ತೊಗರಿ ಹಿಂಗೆ ನೀರು ತಗೊಂಡು ಹೋಗ್ತಾ ಇದ್ದೀನಿ. ನಮ್ದು ಈಗ ಹಬ್ಬ ಅಲ್ವಾ, ಅದಕ್ಕೆ ಪೂಜೆ ಮಾಡೋಣ ಅಂತೇಳಿ ನೀರು ತಗೊಂಡು ಹೋಗ್ತಾ ಇದ್ದೀನಿ. ಚಿಕ್ಕದೊಂದು ಗುಡೆ ಇದೆ, ಆ ಗುಡೆ ಪೂಜೆ ಮಾಡಬೇಕು ನಾವು ಇವಾಗ. ತುಂಬ ಕೆಸರಾಗಿಬಿಟ್ಟಿದೆ ಮಳೆ ಬಂದು ಬಂದು. ನೋಡಿ ಸ್ಕೈ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. Sky blue sky, blue sky ಕಾಣಿಸ್ತಾ ಇದೆ. ಇದೇ ನಮ್ಮ ಹೊಲ. ಹೇಗಿದೆ ನಮ್ಮ ಹೊಲ? ನಾವು ಏನೇ ರೋಗ ಬಂದರೂ ಏನೇ ಬಂದರೂ ನಮ್ಮ ಊರಿಗೆ ಬಂದುಬಿಟ್ಟು ಒಂದು ಎರಡು ದಿನ ಉಳಿದ್ರೆ ಎಲ್ಲ ವಾಸಿ ಆಗುತ್ತೆ. ಹಾಗೆ ನಮ್ಮ ಹೊಲ ಇರೋದು. ಇಲ್ಲಿ ಫ್ರೆಶ್ ಗಾಳಿ, ಗದ್ದೆಯಲ್ಲಿರೋ ಗಿಡಗಳು, ಏನಾದ್ರು ಅವಾಗವಾಗ ಏನಾದರೂ ಹಣ್ಣುಗಳಾಗಿರುತ್ತೆ, ಅದು ತಿಂದರೆ ಮುಗೀತು. ಆಮೇಲೆ ನಾವೆಲ್ಲ ಫ್ರೆಂಡ್ಸ್ ಬಂದುಬಿಟ್ಟು ಇಲ್ಲೇ ಹೊಲದಲ್ಲೇ ಅಡುಗೆ ಮಾಡ್ಕೊಂಡು ತಿನ್ಕೋತೆ. ಅದು ಒಂಥರ ಸಖತ್ ಮಜಾ ಇರುತ್ತೆ.
ಇದೇ ನೋಡಿ ನಮ್ಮ ಹೊಲ. ಇದೆಲ್ಲ ಸಾಗುವಾನಿ ಮರ ಲೈನಾಗಿದ್ದಾವೆ ನೋಡಿ, ಸಾಗುವಾನಿ ಮರ ಇವೆಲ್ಲ ನೋಡಿ, ಸಾಗುವಾನಿ ಮರ ಮರಗಳು ಇವೆಲ್ಲ. ಇದು ನಮ್ಮ ಇದರಲ್ಲಿ ಈರುಳ್ಳಿ ಹಾಕಬೇಕಂತೆ, ಅದಕ್ಕೆ ಎಲ್ಲ ಹೊಲ ಕ್ಲೀನ್ ಮಾಡ್ತಾ ಇದ್ದಾರೆ. ಟ್ಯಾಕ್ಟ್ರಿನಿಂದ ಹೊಲ ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ. ಇದೇ ಈರುಳ್ಳಿ ಹಾಕೋದು ಈಗ ನೆಕ್ಸ್ಟ್. ಇದು ಒಂದು ಮೇಲಿಂದು ಎರಡು ಎಕರೆ ಈರುಳ್ಳಿ ಹಾಕಬೇಕು. ಅಲ್ಲಿದೆ ನೋಡಿ, ಅದು ಗುಡಿಸಲು ನಮ್ಮದು. ಮಳೆ ಬಂದರೆ ಏನೇ ಬಂದರೂ ಆ ಗುಡಿಸಲು ನಮಗೆ ಆಸರೆ. ಇದೆ ನಮ್ಮ ಗುಡಿಸಲು. ಇಲ್ಲೊಂದಿದೆ, ಅಲ್ಲೊಂದಿದೆ. ನಮ್ಮದು ಹೊಲ ಹೊಳಿತಾ ಇದ್ದಾರೆ. ಮೀನು ರೋಡು ಅದು ಕಗಡಿನ ತೆಗಿಲೆ. ಹ್ಞೂ ಆಯ್ತು. ಕಳೆ ರಿಮೂವ್ ಮಾಡ್ತಾ ಇದ್ದೇವೆ, ಕ್ಲೀನ್ ಮಾಡಬೇಕಲ್ಲ. ಕೆಲಸ ಇರೋದಿಲ್ಲ, ಕುಡಿಯೋದೆಲ್ಲ ತೆಗಿಬೇಕಂತೆ. ದಪ್ಪ ದಪ್ಪ ಕಳೆ ಎಲ್ಲ ತೆಗಿಬೇಕು, ತೆಗೆದು ಹೊರಗಡೆ ಬೀಸಾಕ್ಬೇಕಂತೆ. ನೋಡಿ ಇದು ಕಳೆನ ಈರುಳ್ಳಿಗಾಗಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಬೋರ್ವೆಲ್ಲು. ಇದೇ ನಮ್ಮ ಹೊಲಕ್ಕೆ ನೀರು ಕೊಡ್ತಕ್ಕಂಥ ಬೋರ್ವೆಲ್ಲು ನೋಡಿ. ಇದು ಬೋರ್ವೆಲ್ ನಮ್ಮದು. ಇದೇ ಮೇನ್ ರೋಡು, ಮೇನ್ ರೋಡ್ ಇದೆ ನಮ್ಮ ಹೊಲ. ಇದು ರೋಡ್ ಇದು. ಇಲ್ಲಿಂದ ನಾವು ಏನೇ ಟ್ರಾನ್ಸ್ಪೋರ್ಟ್ ಮಾಡಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಈಸಿ ಇದೆ ನಮ್ಮ ಹೊಲಕ್ಕೆ, ಕನೆಕ್ಟಿವಿಟಿ ಈಸಿ ಇದೆ, ಆರಾಮಾಗಿ ಕನೆಕ್ಟಿವಿಟಿ ಮಾಡ್ಬೋದು. ನೋಡಿ ಎಷ್ಟು ಗ್ರೀನರಿ ಆಗಿದೆ. ಮಳೆ ಬಂದುಬಿಟ್ಟು ಎಲ್ಲನೂ ಗ್ರೀನರಿ ಆಗಿಬಿಟ್ಟಿದೆ, ಸಖತ್ತಿದೆ. ಇದು ನಮ್ಮ ಬೋರ್ವೆಲ್ ಇಲ್ಲಿದೆ ನೋಡಿ, ಪೈಪಲ್ಲಿದೆ ನೋಡಿ. ಇದೇ ನಮ್ಮ ಹೊಲಕ್ಕೆ ನೀರು ಕೊಡ್ತಕ್ಕಂಥ borewell. Okay friends, thank you. ಸ್ವಲ್ಪ ಕೆಲಸ ಮಾಡ್ಬೇಕು ನಾನು, ಮಾಡಿಬಿಡ್ತೀನಿ. ನಮ್ಮ ಹೊಲವನ್ನು ನಿಮ್ಗೆ ತೋರಿಸಿದ್ದೀನಿ, ಇಷ್ಟ ಆಯಿತು ಅನ್ಕೋತೀನಿ. Okay, thank you, bye bye.